ಈ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಂಡಿದೆಯೋ ಇಲ್ಲೋ ಗೊತ್ತಿಲ್ಲ, ನೀನು ನೋಡಿದ್ರೆ ಇಲ್ಲ ಅಂತ ಅನಿಸುತ್ತೆ. ಎಲ್ಲರೂ ಕೂಡ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೋಬೇಕು, ಬಂದದನ್ನೇ ಎಲ್ಲರೂ ಹಂಚ್ಕೋಬೇಕು. ಅದನ್ನೇ ಬಸವಣ್ಣ ಹೇಳಿರೋದಪ್ಪ. ಕಾಯಕ ಮತ್ತು ದಾಸೋಹ ಅಂತ ಹೇಳಿದಾರಲ್ಲ, ಕಾಯಕ ದಾಸ್ ದಾಸೋಹ ಅನ್ನೋದು ಇದೆಯಲ್ಲ, ಅದು ಎಲ್ಲರೂ ಉತ್ಪಾದನೆ ಮಾಡಬೇಕು, ಎಲ್ಲರೂ ಬಂದದನ್ನು ಹಂಚ್ಕೋಬೇಕು. ಯಾರು ಕಾಯಕ ಮಾಡದೇನೆ ಬದುಕಬಾರದು. ಅದಕ್ಕೋಸ್ಕರ ಅವರೊಂದಷ್ಟು ದಿನ ಕೆಲಸ ಮಾಡಿ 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 ಸುಸ್ತಾಗ್ಬಿಟ್ಟಿದ್ದಾರೆ ಅವರು. ನೀವೊಂದಷ್ಟು ದಿನ ಕೆಲಸ ಮಾಡ್ರಪ್ಪ, ಹೋಗಿ ಕೂತ್ಕೊಂಡು ಉಣ್ಕೊಂಡು ಎಲ್ಲ ಬೊಜ್ಜು ಬೆಳೆಸ್ಕೊಂಡಿದ್ದೀರಿ, ನೀವೊಂದಷ್ಟು ದಿನ ಕೆಲಸ ಮಾಡ್ರಿ. ಅವರು ಒಂದು ಪಾಪ ಎಲ್ಲ ಹೊಟ್ಟೆ ಹತ್ಕೊಂಡ್ಬಿಟ್ಟಿದೆ ಬೆನ್ನಿಗೆ, ಅವರು ಒಂದಷ್ಟು ದಿನ ರೆಸ್ಟ್ ತಗೊಳ್ಳಿ, ನೀವೊಂದಷ್ಟು ದಿನ ಕೆಲಸ ಮಾಡ್ರಯ್ಯ ಅಂತ ಹೇಳಿ. ನಾನು ಇದೇ ಉತ್ತರ, ಇದು it is on record, ಅಸೆಂಬ್ಲಿನಲ್ಲಿ ರೆಕಾರ್ಡ್ನಲ್ಲಿ ಇದೆ ಇದು. ಹೇಳಿದೆ ಗುರುಪಾದಪ್ಪನಿಗೆ, ಇಡೀ ಅಸೆಂಬ್ಲಿ ಸ್ತಬ್ಧ ಆಗ್ಬಿಟ್ಟಿತ್ತು, ಯಾರು ಮಾತಾಡೋಕ್ಕೂ ಹೋಗಿಲ್ಲ. ಹಾಗೆ ನಿಮ್ಮ ಅನುಭವಗಳು ಹೊರಹೊಮ್ಮಬೇಕಲ್ಲ, ನಿಮ್ಮ ಸಂಸ್ಕೃತಿ ಆಚಾರ ವಿಚಾರಗಳು ಹೊರಗಡೆ ಬರಬೇಕಲ್ಲ, ಗೊತ್ತಾಗಬೇಕಲ್ಲ. ಅದಕ್ಕೋಸ್ಕರ ಎಲ್ಲರೂ ಕೂಡ ಸಾಹಿತ್ಯ ಕ್ಷೇತ್ರದಲ್ಲೂ ಕೂಡ ಕೃಷಿ ಮಾಡ್ತಕ್ಕಂಥದ್ದು ಎಲ್ಲ ಜಾತಿಯವರು ಕೂಡ ಮಾಡಬೇಕು, ಬರೀ ಕುರುಬರ ಜಾತಿ ಅಲ್ಲ, ಎಲ್ಲ ಜಾತಿಯವರು ಮಾಡಬೇಕು. ಈಗ ಯಾಕೆಂದರೆ ಈಗ ನಿಮಗೆಲ್ಲ ಏನಂತ ಹೇಳ್ತಿದ್ರು, ಈ ಸಂಸ್ಕೃತ ಕಲ್ತರೆ ನಿಮ್ಮ ಕಾಯಿಸಿದ ಸೀಸ ಉಯ್ಬೇಕು ಇಲ್ಲಿ ಅಂತ ಹೇಳ್ತಿದ್ರು ಕಿವಿನಲ್ಲಿ, ಅಲ್ವಾ?
ಹೌದೌದು, ಕಿವಿ ಕಿಸ್ ಕೇಳಿಸ್ಕೊಂಡು.
ಹಾಂ ಹಾಂ ಇದು ಎಲ್ರಿಗೂ ಶಿಕ್ಷಣ ಕೊಡ್ತಕ್ಕಂಥ ವ್ಯವಸ್ಥೆ ಬಂದ ಮೇಲೆ, ಶಿಕ್ಷಣ ನಮ್ಮ ಮೂಲಭೂತ ಹಕ್ಕಾದ ಮೇಲೆ ಈಗ ಎಲ್ರಿಗೂ ಶಿಕ್ಷಣ ಸಿಗ್ತಾ ಇದೆ. ಈಗ ನಮ್ಮ ಮನೆಯಲ್ಲಿ ನಮ್ಮಪ್ಪ ನಮ್ಮವ್ವ ಓದಿರಲಿಲ್ಲ. ನಾವು ಆ ಎಂಟು ಆರು ಜನ ಮಕ್ಕಳು ಮಕ್ಕಳು ನಮ್ಮಪ್ಪ ನಮ್ಮಮ್ಮನಿಗೆ. ನಾವು ಒಬ್ಬನೇ ಓದ್ದವನು, ಇನ್ನು ಐದು ಜನ ಹೆಬ್ಬೆಟ್ಟು. ನಮ್ಮಪ್ಪ ನಮ್ಮಮ್ಮ ಹೆಬ್ಬೆಟ್ಟು, ನಮ್ಮ ಅಣ್ಣ ಹೆಬ್ಬೆಟ್ಟು, ನನ್ನ ತಮ್ಮ ಹೆಬ್ಬೆಟ್ಟು, ಇನ್ನೊಬ್ಬ ತಮ್ಮ ಹೆಬ್ಬೆಟ್ಟು, ಇಬ್ಬರು ಅಕ್ಕದಿರು ಹೆಬ್ಬೆಟ್ಟು. ಒಂದು ವೇಳೆ ನಾವು ಓದಿರಲಿಲ್ಲ ಅಂತ ಇಟ್ಕೋಣ, ಇವತ್ತು ಚೀಫ್ ಮಿನಿಸ್ಟರ್ ಆಗಕ್ಕಾಯ್ತಿತ್ತ?
ಹ್ಮ್ ಯಾಕಂತ ನಿಮಗೆಲ್ಲ ಅವಕಾಶ ಸಿಕ್ಕಿದೆ, ವಿದ್ಯಾವಂತರಾಗಿದ್ದೀರಿ, ನಿಮ್ಮ ಅನುಭವಗಳನ್ನ ಬರೀರಿ. ಯಾವುದೇ ವೃತ್ತಿ ಇದೆಯಲ್ಲ, ಯಾವುದೇ ವೃತ್ತಿ ಇದೆಯಲ್ಲ, ಯಾರ ಪಿತ್ರಾರ್ಜಿತ ಸ್ವತ್ತಲ್ಲ. ಪ್ರತಿಭೆ ಅನ್ನೋದು ಇದೆಯಲ್ಲ, ಯಾರ ಸ್ವತ್ತಲ್ಲ ಅದು. ಎಲ್ಲರಲ್ಲೂ ಪ್ರತಿಭೆ ಇರ್ತದೆ. ಆ ಸುಪ್ತವಾಗಿರ್ತಂಥ ಪ್ರತಿಭೆಯನ್ನ ಅಳಿಸ್ತಕ್ಕಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ಕೊಳ್ತಕ್ಕಂಥದ್ದು, ಅಂತ ಅವಕಾಶಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದೇ ವಿದ್ಯೆ ಮತ್ತು ಜ್ಞಾನ. ನೀವು ಜ್ಞಾನ ಹೆಂಗಿರ್ಬೇಕಪ್ಪ ಅಂತಂದರೆ ವೈಜ್ಞಾನಿಕವಾಗಿರಬೇಕು ಮತ್ತು ವೈಚಾರಿಕವಾಗಿರ್ಬೇಕು. ವೈಜ್ಞಾನಿಕವಾಗಿರ್ಬೇಕು. ನಮ್ಮಲ್ಲಿ ಜೆ ಎಚ್ ಪಟೇಲ್ ಹೇಳ್ತಿದ್ರು, ಒಂದು ಸಾರಿ ರಾಮಕೃಷ್ಣ ಹೆಗ್ಡೆಯವ್ರನ್ನ ಡಿ ರಾಚಯ್ಯನವರು ಹೊಗಳ್ತಾ ಇದ್ರು, ಒಂದು ಲೆಜಿಸ್ಲೇಚರ್ ಪಾರ್ಟಿ ಮೀಟಿಂಗ್ ಹೊಗಳ್ತಾ ಇದ್ರು. ಜೆ ಎಚ್ ಪಟೇಲರು ಇದ್ದಕ್ಕೆ ಎದ್ದು ಎದ್ಬಿಟ್ರು. ರಾಚಯ್ಯನವರು ಸ್ವಲ್ಪ ಕೂತ್ಕೊಳ್ಳಿ, ನಾವು ಒಂದು ನಿಮಿಷ ಮಾತಾಡ್ತೀನಿ ಅಂತ ಹೇಳಿ ಹೇಳಿದ್ರು. ರೀ ರಾಚಯ್ಯನವರೇ, ರಾಮಕೃಷ್ಣ ಹೆಗ್ಡೆಯವ್ರನ್ನ ಹೊಗಳಬೇಕಾದಂಥ ಅಗತ್ಯ ಇಲ್ಲ. ಯಾಕಂತಂದರೆ ಅವ್ರಿಗೆ ಐದು ಸಾವಿರ ವರ್ಷಗಳ ಇತಿಹಾಸ ಇದೆ. ನಿನಗೆ ಯಾವಾಗಪ್ಪ ಬಂದದ್ದು? ಸಂವಿಧಾನ ಬಂದಮೇಲೆ ಬಂತು ನಿನಗೆ. ನನಗೆ ಬಸವಣ್ಣ ಬಂದಾಗಲೇ ಬಂತು, ಎಂಟುನೂರು ವರ್ಷಗಳ ಹಿಂದೆ. ನಾನು ನಿನಗಿಂತ ಬುದ್ಧಿವಂತ, ನನಗಿಂತ ರಾಮಕೃಷ್ಣ ಹೆಗ್ಡೆ ಬುದ್ಧಿವಂತ. ನಿಮಗೆ ಅದಕ್ಕೆ ಈ ಗುಲಾಮ್ಗಿರಿ ಇದೆಯಲ್ಲ, ಈ ಗುಲಾಮ್ಗಿರಿ ಇಂದ ಹೊರಗಡೆ ಬರಬೇಕಾದ್ರೆ ಗುಲಾಮ್ಗಿರಿಯಿಂದ ಸ್ವಾಭಿಮಾನ ಬರ್ತದೆ ಅಲ್ವಾ? ಸ್ವಾಭಿಮಾನ ಬೆಳೀದೇ ಹೋದರೆ ಹೆಂಗಾಗ್ತದೆ ಅಲ್ಲಿ ಗುಲಾಮ್ಗಿರಿ? ಅವರು ಅದಕ್ಕೆ ಒಂದು ಒಂದು ಕತೆ ಹೇಳ್ತಿದ್ರು ಜೆ ಎಚ್ ಪಟೇಲರು. ನೋಡಪ್ಪ, ಒಬ್ಬ ಶ್ರೀಮಂತ ದಲಿತ ವರ್ಗದಲ್ಲಿ ಹುಟ್ಟಿ ಶ್ರೀಮಂತನಾದರೆ ಅವನ ಮೇಲ್ಜಾತಿಯವರು ಏನಂತ ಕರೀತಾರೆ? ಏ ಬರಯ ಅಂತ ಕರೀತಾರೆ. ಅದೇ ಒಬ್ಬ ಅಡುಗೆ ಮಾಡೋವನು ಮೇಲ್ಜಾತಿಯವನು ಬಂದರೆ ಬನ್ನಿ ಸ್ವಾಮಿ, ಬುದ್ಧಿ ಸ್ವಾಮಿ ಅಂತೀವಿ, ಸ್ವಾಮಿ ಬುದ್ಧಿ ಅಂತ ಕರಿತೀವಿ. ಅದೇ ಅವಿದ್ಯಾವಂತ ಅಲ್ಲ, ಒಬ್ಬ ವಿದ್ಯಾವಂತ ಆಗಿ ಶ್ರೀಮಂತ ಆಗಿದ್ರೂ ಕೂಡ, ದಲಿತ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ಅವನ್ನ ಏಕವಚನದಲ್ಲಿ ಮಾತಾಡಿಸ್ತಕ್ಕಂಥ ಮನೋಸ್ಥಿತಿ ಇದೆಯಲ್ಲ, ಇದೇ ಗುಲಾಮ್ಗಿರಿಯ ಮನಸ್ಥಿತಿ ಅಂತ ಹೇಳ್ತಾ ಇದ್ದಾರೆ.
ಅದಕ್ಕೋಸ್ಕರ ಈ ಗುಲಾಮಗಿರಿ ಮನಸ್ಥಿತಿಯಿಂದ ಈಚೆ ಬರಬೇಕಲ್ಲ. ಅದಕ್ಕೆ ಶಿಕ್ಷಣ ಬೇಕೇ ಬೇಕು, ವೈಚಾರಿಕತೆ ಬೆಳೆಸ್ಕೊಳ್ಳೇಬೇಕು, ವೈಜ್ಞಾನಿಕತೆ ಬೆಳೆಸ್ಕೊಳ್ಳೇಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಸತ್ಯವನ್ನ ಪ್ರತಿಪಾದನೆ ಮಾಡ್ತಕ್ಕಂಥ ಛಾತಿಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯಕ. ಅವ್ರೇನು ಅನ್ಕೊಂಡಾರೋ ಇವ್ರೇನು ಅನ್ಕೊಂಡಾರೋ ಅಂತ ಆ ಭಯ ಇದೆಯಲ್ಲ, ಆ ಭಯ ಹೋಗ್ಬೇಕಾದ್ರೆ ನಿಮಗೆ ಶಿಕ್ಷಣ ಜ್ಞಾನ ಇರಲೇಬೇಕು, ಸ್ವಾಭಿಮಾನ ಇರಲೇಬೇಕು. ಅದನ್ನು ಚಿಂತೆ, ಅದನ್ನು ಚರ್ಚೆ ಮಾಡಿ. ಈಗ ಜಾತಿಯಿಂದ ಭಾಳ ಜನ ಈ ಭಾಳ ಜನ ಹೇಳ್ತಾರೆ, ಲೋಹಿಯಾ ಹೇಳ್ತಾ ಇದ್ರು ಏನಂತ ಅಂತಂದರೆ, ಜಾತಿ ಸಮ್ಮೇಳನಗಳನ್ನು, ಜಾತಿ ಸಭೆಗಳನ್ನು ಮಾಡೋದು ಮಾಡಬೇಕಾ ಬೇಡವಾ ಅನ್ನೋದು ಪ್ರಶ್ನೆ. ಎಲ್ಲಿವರೆಗೆ ಜಾತಿ ವ್ಯವಸ್ಥೆ ಇರ್ತದೆ ಅಲ್ಲಿವರೆಗೆ ಜಾತಿ ಸಮ್ಮೇಳನಗಳನ್ನು ಮಾಡಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳಿದ್ರು ಅಂತಂದರೆ, ಶಿಕ್ಷಣ, ಸಂಘಟನೆ, ಹೋರಾಟ. ಶಿಕ್ಷಣ, ಸಂಘಟನೆ, ಹೋರಾಟ ಮಾಡಿ ಅಂತ ಹೇಳಿದ್ರು. ನಿಮಗೆ ಶಿಕ್ಷಣನೇ ಇಲ್ಲದೆ ಹೋದರೆ ಸಂಘಟನೆ ಹೇಗೆ ಮಾಡೋಕ್ಕಾಗಲ್ಲ, ಸಂಘಟನೆನೇ ಇಲ್ಲದೆ ಹೋದರೆ ಹೋರಾಟ ಮಾಡೋಕ್ಕಾಗಲ್ಲ ಅಲ್ವಾ? ಹಾಂ.
ಹೌದು.
ಆಮೇಲೆ ಯಾರು ಒಬ್ಬ ಟೀಕೆ ಮಾಡಿಸ್ಕೊಳ್ತಾ ಇದ್ರೆ, ಏ ಅವ್ನು ಮಾಡಿಸ್ಕೊಳ್ಳಿ ಬಿಡೆ ಆತಗೆ ಅಂತಂದ್ಬಿಟ್ಟು ಸುಮ್ಮನೆ ಇರೋದು. ಯಾರು ಬೈದರೆ ಅವನು ಅವನು ತಾನೇ ಬೈದದು, ಬೈಸ್ಕೊಳ್ಳಿ ಬಿಡಿ. ಸಿದ್ದರಾಮಯ್ಯನಿಗೆ ತಾನೇ ಬೈದದು, ಬೈಸ್ಕೊಳ್ಳಿ ಬಿಡಿ. ಸತ್ಯ ಹೇಳ್ಬೇಕಲ್ಲ, ಹಾಂ? ಸತ್ಯ ಹೇಳ್ತಕ್ಕಂಥ ಛಾತಿ ಪ್ರತಿಯೊಬ್ಬರು ಕೂಡ ಬಡ್ ಪಡ್ಕೊಂಡಾಗ ಮಾತ್ರ ಈ ಸಮಾಜದಲ್ಲಿ ಬದಲಾವಣೆ ಆಗಲಿಕ್ಕೆ ಸಾಧ್ಯ. ಯಾಕಂದ್ರೆ ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ಚಲನೆ ಇಲ್ಲದೆ ಇರತಕ್ಕಂಥ ವ್ಯವಸ್ಥೆ ಇದು. ವರ್ಗಕ್ಕೆ ಚಲನೆ ಇದೆ, ಆದರೆ ಜಾತಿಗೆ ಚಲನೆ ಇಲ್ಲ. ಬಡವ ಶ್ರೀಮಂತನಾಗ್ಬಿಡ್ಬೋದು, ಶ್ರೀಮಂತ ಬಡವನಾಗ್ಬಿಡ್ಬೋದು, ಇದು ಒಂದು ವರ್ಗ. ಆದರೆ ಜಾತಿ, ನಾನು ಯಾವ ಜಾತಿಯಲ್ಲಿ ಹುಟ್ಟಿರ್ತೀನಿ ಆ ಜಾತಿನಲ್ಲೇ ಅದು ಅಂಟ್ಕೊಂಡಿರ್ತದೆ, ಸಾಯೋವರೆಗೂ ಕೂಡ ಅದೇ ಜಾತಿ ಇರ್ತದೆ ಅಲ್ವಾ?
ಹೌದು.
ಹ್ಞೂ ನೀವು ಕುರುಬರ ಜಾತಿಯಲ್ಲಿ ಹುಟ್ಬಿಟ್ಟು ಮೇಲ್ಜಾತಿಯವ್ರಾಗಕ್ಕೆ ಸಾಧ್ಯನಾ?
ಹೌದು. ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಹ್ಞೂ ಆದರೆ ಬಡವ ಶ್ರೀಮಂತನಾಗ್ಬೋದು, ಒಬ್ಬ ದಲಿತ ಜಾತಿಯಲ್ಲಿ ಹುಟ್ಟಿದವನು ಬ್ರಾಹ್ಮಣ ಆಗ್ಲಿಕ್ಕೆ ಸಾಧ್ಯನಾ? ಹ್ಮ್? ಅದಕ್ಕೆ ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ಅದು ನಿಂತು ನೀರಿದ್ದಾಗೆ, ಚಲನೆ ಇಲ್ಲ. ಅದಕ್ಕೆ ಚಲನೆ ಸಿಗ್ಬೇಕಾದ್ರೆ ಆರ್ಥಿಕ ಚಟುವಟಿಕೆಗಳು ಇದ್ದಾಗ ಮಾತ್ರ ಚಲನೆ ಸಿಕ್ಕದು. ಆರ್ಥಿಕ ಚಲನೆಗಳು ಸಿಕ್ಕಿದಾಗ ಮಾತ್ರ ಚಲನೆ ಸಿಕ್ ಚಲನೆ ಸಿಗ್ಬೇಕಾದ್ರೆ ಆರ್ಥಿಕ ಚಟುವಟಿಕೆಗಳು ಪ್ರತಿ ಜಾತಿನಲ್ಲೂ ಬರಬೇಕು. ಅದು ಬರ್ಬೇಕಾದ್ರೆ ಸುಮ್ ಸುಮ್ಮನೆ ಬರ್ತದ?
ಶೈಕ್ಷಣಿಕ.
ಅದು ಶಿಕ್ಷಣ ಇರಬೇಕು. ಶಿಕ್ಷಣದಿಂದ ಬದಲಾವಣೆಗಳಾಗಬೇಕು. ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಶಕ್ತಿ ಬರಬೇಕು ಪ್ರತಿಯೊಬ್ಬರಿಗೂ, ಅಲ್ವಾ? ನಾನು ತಮಾಷೆಗೆ ಹೇಳ್ತಾ ಇದ್ದೆ, ಈಗ ರೇವಣ್ಣ ಎಲ್ ಎಲ್ ಬಿ ಓದಿದ್ದಾನೆ, ಯಾರಾದರೂ ಮದುವೆ ಆಯ್ತಾರ ಅವನಿಗೆ? ಅಲ್ಲ, ತಮಾಷೆ ನಗ್ಬೇಡಿ. ವಿದ್ಯಾವಂತನಾದರೆ ಯಾರು ಬೇಕಾದರೂ ಮದುವೆ ಆಯ್ತಾರೆ. ಅದೇ ಹೊಲ ಉತ್ಕೊಂಡು ಊರಿನಲ್ಲೇ ಇದ್ದಿದ್ರೆ, ಮಾಗಡಿನಲ್ಲೇ ಇದ್ದಿದ್ರೆ ಆಯ್ತಿತ್ತ?
ಇದು ಬರೋಕ್ಕಾಗ್ತದೆ.
ಅದಕ್ಕೆ ಶಿಕ್ಷಣ ಇರಲೇಬೇಕಲ್ವ, ಚಲನೆ ಸಿಗ್ಬೇಕಲ್ವ? ಚಲನೆ ಸಿಕ್ಕಿದಾಗ ಮಾತ್ರ ಜಾತ್ಯತೀತ ಸಮಾಜ ನಿರ್ಮಾಣ ಆಗಲಿಕ್ಕೆ ಸಾಧ್ಯ. ಅದಕ್ಕೆ ಬಸವಣ್ಣವರು ಆ ಕಾಲದಲ್ಲೇನೆ ಅನುಭವ ಮಂಟಪ ಮಾಡಿದ್ರು ಎಂಟುನೂರೈವತ್ತು ವರ್ಷಗಳಿಂದ ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪ ಮಾಡಿ ಇವತ್ತು ಏನು ನೀವು ಚರ್ಚೆ ಮಾಡಕ್ಕೆ ಸೇರಿದ್ದೀರಿ, ಅದನ್ನು ಅವತ್ತೇ ಮಾಡ್ತಾ ಇದ್ರು. ಅವತ್ತೇ ಪಾರ್ಲಿಮೆಂಟು, ಅಸೆಂಬ್ಲಿ, ಕೌನ್ಸಿಲ್ಗಳು ಪ್ರಾರಂಭ ಆಗಿತ್ತು. ಪ್ರಜಾಪ್ರಭುತ್ವ ಅವತ್ತೇ ಪ್ರಾರಂಭ ಆಗಿತ್ತು. ಚರ್ಚೆ ಮಾಡಬೇಕಲ್ಲ, ಚರ್ಚೆ ಮಾಡಿ ಸಮಸ್ಯೆಗಳಿಗೆ ಪರಿಹಾರ ಹುಡುಕ್ಬೇಕಲ್ಲ, ಮತ್ತೆ ಪರಿಹಾರ ಆಗಬೇಕಾದ್ರೆ ಜಾರಿ ಆಗ್ಬೇಕಲ್ಲ. ಅದಕ್ಕೆ ಬಸವಾದಿ ಶರಣರನ್ನ ನಾವು ನುಡಿದಂತೆ ನಡೆದರು ಅಂತ ಕರಿತೀವಿ. ಬಹಳ ಜನ ಇವತ್ತು ಪ್ರಗತಿಪರ ವಿಚಾರ ಇರ್ತಕ್ಕಂಥ ನೀವು ಯಾವನೇ ವ್ಯಕ್ತಿ ಇರಲಿ, ಅದಕ್ಕೆ ಅಡ್ಡಿ ಆತಂಕಗಳು ಬಂದೇ ಬರ್ತವೆ. ಪ್ರಗತಿಪರ ವಿಚಾರಗಳ ಜೊತೆ ನಾವು ನಿಲ್ಲದೆ ಹೋದರೆ ನಾವು ನಿಲ್ಲದೆ ಹೋದರೆ ಓ ಅವ್ನು ಮಾಡ್ಕೊಂಡ್ರೆ ಅವ್ನು ಮಾಡ್ಕೊಳ್ಳಿ ಬಿಡಪ್ಪ, ನಮ್ಗೆ ಯಾಕೆ ಇದು ಸವಾಸನೆ ಬೇಡ ಇದು ಅಂತ ಇದು ಬಿಟ್ಟರೆ ಪ್ರಗತಿಪರ ವಿಚಾರಗಳು ಅವು ಜಯವನ್ನ ಕಾಣಲಿಕ್ಕೆ ಸಾಧ್ಯನೇ ಇಲ್ಲ. ಇದನ್ನ ನೀವೆಲ್ಲ ಅರ್ಥ ಮಾಡ್ಕೋಬೇಕಾಗ್ತದೆ.
ಈಗ ಸಾಹಿತಿಗಳು ಈ ಕಾಲದಲ್ಲಿ ಇರಲಿಲ್ಲ, ಭಾಳ ಹಿಂದೆನೇ ಇದ್ದರು, ಓದ್ಕೊಂಡಿದ್ರು, ಅವಕಾಶಗಳು ಸಿಕ್ಕಿದ್ವು, ಸಿಕ್ಕಿದ್ದಾಗ ಓದ್ಕೊಂಡಿದ್ರು. ವಿದ್ಯಾವಂತರಾಗದೆ ಹೋಗಿದ್ರೆ ಕನಕದಾಸ ಆಗಲಿ ಕಾಳಿದಾಸ ಆಗಲಿ, ಅವೇನೋ ಇವೆಲ್ಲ ಕತೆಗಳು ಕಟ್ಟಿದವೆಲ್ಲ ನಂಬ್ಕೊಳಕ್ಕೆ ಹೋಗ್ಬಿಡಿ. ಅಕ್ಷರದ ನಾಲ್ಗೆ ಮೇಲೆ ಬರೆದ್ಬಿಟ್ಟ, ಅದಕ್ಕೆ ಕಾಳಿ ಕಾಳಿದಾಸ ವಿದ್ಯಾವಂತ ಆಗ್ಬಿಟ್ಟ, ಅವೆಲ್ಲ ಇವೆಲ್ಲ ಸುಳ್ಳುಗಳು. ಇಲ್ಲ, ನಾಲ್ಗೆ ಮೇಲೆ ಬರೆದ್ಬಿಟ್ಟ ತಕ್ಷಣ ಆಗ್ಬಿಡ್ತಾರೆ. ಆಗ ನನ್ನ ನಾಲ್ಗೆ ನೀವು ಇವ್ರಿಗೆ ಒಬ್ಬ ಅವಿದ್ಯಾವಂತರಿಗೆ ನಾಲ್ಗೆ ಮೇಲೆ ಬರೆಯಪ್ಪ ಹೆಂಗೆ ಬರ್ತದೆ ನೋಡೋಣ. ಕಾಳಿದಾಸನ್ ಬಿಟ್ಟರೆ ಆ ಥರದ ಕತೆ ಎಲ್ಲರೂ ಇದೆಯಾ? ಅದನ್ನೇ ನಂಬ್ಕೋತೀವಿ ನಾವು. ಈಗ ವಾಲ್ಮೀಕಿ ರಾಮಾಯಣ ಬರೆದಿದ್ದಾರೆ. ಯಾರು? ವಾಲ್ಮೀಕಿ ವಾ ರಾಮಾಯಣ ಬರೆದ್ರು. ಅವನೊಬ್ಬ ಎಂಥದ್ದು ದಾರಿ ಹೋಗ್ನಾಗ ದಾರಿ ಹೋಗ್ ತಲೆ ಒಡೆಯವನಾಗಿದ್ದ, ದರೋಡೆಕೋರ ಅಂತ ಹೇಳ್ಬಿಡು. ದರೋಡೆಕೋರ ಬರೆಯೋಕ್ಕಾಗತ್ತ? ಅವನು ಏನು ದೇವ್ರನ್ನ ಈ ದೇವ್ರು ಇದು ಮಾಡ್ದ, ಅದಕ್ಕೆ ಮೇಲೆ ಉತ್ತ ಬೆಳಕತ್ತು. ಉತ್ತ ಅನ್ನೋದು ಕೂಡ ವಾಲ್ಮೀಕ, ಅವನು ಅದು ವಾಲ್ಮೀಕಿ ಅಂತ ಹೆಸರಾಯಿತು ಅಂತ. ಬಟ್ ಏನು ಕತೆಗಳು ಕಟ್ಟಿಬಿಡೋದು. ಈಗ ದಲಿತರು, ಹಿಂದುಳಿದವರು, ಶೂದ್ರ ವರ ಶೂದ್ರ ವರ್ಗ ಇದ್ದಾರಲ್ಲ, ಅವ್ರೇನಾದ್ರು ಬುದ್ಧಿವಂತರಾದರೆ ಅವ್ರು ಯಾಕೆ ಬುದ್ಧಿವಂತರು ಅನ್ನೋದು ಒಂದು ಕತೆ ಕಟ್ಟಿಬಿಡೋದು.